ನಿನ್ನೆ ಮ್ಯಾಚಲ್ಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದೆ ಏನು ಗೊತ್ತಾ? ನಿನ್ನೆ ಕೊಹ್ಲಿ ರವೀಂದ್ರ ಜಡೇಜಾ ಎದುರುಗಡೆ ಜೊತೆಗೆ ತಮಾಷೆ ಆಗಿ ಒಂದು ಕನ್ವರ್ಸೇಷನ್ ನಡೆಸಿದ. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಲ್ವಾ? ಅವರಿಬ್ರು ನಡುವೆ ನಡೆದಂಥ ಆ ಒಂದು ಕನ್ವರ್ಸೇಷನ್ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನತ್ತು. ಆ ಸೀನ್ನ ಯಾರ್ಯಾರು ನೋಡಿದ್ದೀರಾ? ನಿನ್ನೆ ಮ್ಯಾಚಲ್ಲಿ ಕೊಹ್ಲಿ ರನ್ ಹೊಡಿದೇ ಇದ್ರು ಒಂಥರ ಮೋಸ್ಟ್ ಎಂಟರ್ಟೈನಿಂಗ್ ಪರ್ಸನ್ ಅಂತ ಅನ್ನಿಸ್ತು. ಏನ್ ಗೊತ್ತಾ, ನಿನ್ನೆ ಮ್ಯಾಚಲ್ಲಿ ರನ್ ಓಡ್ತಾ ಇದ್ರು, ಎದುರುಗಡೆ ಅಲ್ಲಿ ಜಡೇಜಾ ಬ್ಯಾಟಿಂಗ್ ಮಾಡ್ತಾ ಇದ್ದ. ಆಗ ವಿರಾಟ್ ಕೊಹ್ಲಿ ಈ ತರ ಒಂದು ಸಿಗ್ನಲ್ ತೋರಿಸಿದೆ ಅಲ್ವಾ, ನೋಡಿದಾಗ ಆ ವಿರಾಟ್ ಕೊಹ್ಲಿ ಬಂದು ತುಂಬಾ ಸಂತೋಷವಾಗಿದ್ದ. ರವೀಂದ್ರ ಜಡೇಜಾ ಬಂದು ಒಂಥರ ಸಿಕ್ಕಾಪಟ್ಟೆ ಸ್ಯಾಡ್ ಫೇಸಲ್ಲಿದ್ದ. ಇದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದು ನೋಡಿದ ಮೇಲೆ ನಂಗೆ ಆಲ್ರೆಡಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ ವಿರಾಟ್ ಕೊಹ್ಲಿ ಎಂಥ ಇಂಟ್ರೆಸ್ಟಿಂಗ್ ಪರ್ಸ್ನಾಲಿಟಿ ಅಂತೇಳಿ. ಇದ್ರ ಜೊತೆಗೆ ಇಷ್ಟೊಂದೆಲ್ಲ ರನ್ಸ್ ಎಲ್ಲ ಹೊಡಿತಾ ಇದ್ದ. ಆದರೆ ನೆನ್ನೆ ತುಂಬ ಕಡಿಮೆ ರನ್ ಹೊಡೆದಿದ್ರು ಕೂಡ ಆ ಒಂದು ವಿಡಿಯೋ ನೋಡಿದ ಮೇಲೆ ಆ ಒಂದು ಎನರ್ಜಿ, ಆ ಒಂದು ಎಂಟರ್ಟೈನ್ಮೆಂಟ್ ಫೀಲ್ ಇದೆ ಅಲ್ವಾ, ಇನ್ನೇನು ಇನ್ನೊಂದು ಎರಡು ಮೂರು ಓವರಲ್ಲಿ ಮ್ಯಾಚ್ ಮುಗ್ದೋಗೋದು. ಆ ಒಂದು ಸೀನ್ ನೋಡಿದಾಗ ನಮ್ಗೆ ಬಂದಿರುವಂಥ ಆ ಒಂದು ಫೀಲ್ ತುಂಬ ಸ್ಪೆಷಲ್ ಆಗಿತ್ತು ಅಲ್ವಾ. ಚೆನ್ನೈನಲ್ಲಿರುವಂಥ ಸ್ಟೇಡಿಯಮ್ಮಲ್ಲಿ ಅಷ್ಟು ಸುಲಭವಾಗಿ ರನ್ ಬರೋದಿಲ್ಲ. ಅಂಥ ಸ್ಟೇಡಿಯಂನಲ್ಲಿ ಆರ್ ಸಿ ಬಿನವರು, ಅದು ಸಿ ಎಸ್ ಕೆ ಆಪೋಸಿಟ್ಟು ನೂರ ತೊಂಬತ್ತಾರು ರನ್ ಹೊಡೆದಿದ್ದಾರೆ ಅಂದರೆ ತುಂಬ ದೊಡ್ಡ ವಿಷಯನೇ. ನಿನ್ನೆ ಮ್ಯಾಚಲ್ಲಿ ಬೆಂಗಳೂರಿನವರು ಗೆಲ್ಲೋದಕ್ಕೆ ಏನು ಕಾರಣ ಅಂದರೆ ಈ ಚೆನ್ನೈನವ್ರದ್ದು ಫೀಲ್ಡಿಂಗು ಬ್ಯಾಕ್ ಟು ಬ್ಯಾಕ್ ಮೂರು ಕ್ಯಾಚ್ ಬಿಟ್ಬಿಟ್ಟು ಹೋದ್ರಲ್ವ, ಇದ್ರ ಮಧ್ಯದಲ್ಲಿ ಅವರು ಆ ಕ್ಯಾಚ್ಗಳನ್ನು ಬಿಟ್ಟಿದ್ದು ಅಲ್ಲದೆ ಅವರು ಈ ರನ್ನಿಂದ ಬೆಂಗಳೂರಿನವರು ಸಿಕ್ಕಾಪಟ್ಟೆ ಅವ್ರಿಗೆ ಓಡಿಸ್ತಾ ಇದ್ರು. ಅವರು ಓಡಿ ಓಡಿ ಸುಸ್ತಾಗ್ಬಿಟ್ರು. ಇದ್ರ ಮಧ್ಯದಲ್ಲಿ R C B fans sound ತುಂಬ ಜೋರಾಗಿ ಕೂಗ್ತಾ ಇದ್ರು. ಇದು ತುಂಬ ಇಂಪಾರ್ಟೆಂಟ್ ರೀಸನ್. ಎರಡನೇ ತುಂಬ ಇಂಪಾರ್ಟೆಂಟ್ ಕಾರಣ ಏನಪ್ಪ ಅಂದರೆ, ನಿನ್ನೆ ಬ್ಯಾಟಿಂಗು ಆರ್ ಸಿ ಬಿನವ್ರದ್ದು ಫಸ್ಟ್ ಬ್ಯಾಟಿಂಗ್ ಮಾಡ್ತಾ ಇದ್ರಲ್ವ, ವಿರಾಟ್ ಕೊಹ್ಲಿ ಒಬ್ಬರು ಬಿಟ್ಟು ಇನ್ನು ಉಳಿದಿರುವಂಥ ಪ್ರತಿಯೊಬ್ಬರು ಅವರಿಗೆ ಏ ಅವರು ಎಷ್ಟು ಎಕ್ಸೈಟ್ ಆಗಿದ್ರು ಅಂದರೆ ಬಾಲ್ ಯಾವಾಗ ಬರುತ್ತೋ ಅವ್ರ ಬ್ಯಾಟಿಗೆ ಅಂತ ಕಾಯ್ತಾ ಇದ್ರು. ಬಾಲ್ ಬಂದ ತಕ್ಷಣ ಅವರು ಎದ್ವಾ ತದ್ವಾ ಹೆಂಗ್ ಬೇಕಂಗೆ ಬಾರಿಸ್ಬಿಟ್ರು. ಈ ಸ್ಟೇಡಿಯಂ ಅಲ್ಲಿ ಬೌಂಡ್ರಿ ಹಾಕೋದು ಅವ್ರಿಗೊಂದು ಅಷ್ಟೊಂದು ದೊಡ್ಡ ವಿಷಯ ಅಂತ ಅನಿಸ್ತಾ ಇರಲಿಲ್ಲ. ಇವ್ರದ್ದು ಬ್ಯಾಟಿಂಗ್ ಲೈನ್ ಅಪ್ ಮುಂದೆ ಅವರು ಎಷ್ಟೇ ಫೀಲ್ಡಿಂಗ್ ಟ್ರೈ ಮಾಡಿದ್ರು ಕೂಡ ಅವ್ರ ಕೈನಲ್ಲಿ ಇದು ಇವರಿಗೆ ಫಾಲೋ ಅಪ್ ಮಾಡ್ಲಿಕ್ಕೆ ಆಗಿಲ್ಲ. ಮ್ಯಾಚ್ ಶುರು ಆಗೋಕ್ಕಿಂತ ಮೊದಲು ಆ ಸ್ಟೇಡಿಯಂದು ಅಸಂಪ್ಷನ್ ಯಾವ ಥರ ಇತ್ತು ಅಂದರೆ, ಆ ಸ್ಟೇಡಿಯಂ ಅಲ್ಲಿ ನೂರ ಎಂಬತ್ತು ನೂರ ತೊಂಬತ್ತು ಇಷ್ಟು ರನ್ಗಳನ್ನು ಕಲೆ ಹಾಕೋದು ತುಂಬ ಕಷ್ಟ ಇತ್ತು. ಆದರೆ ನಮ್ಮ ಟೀಮ್ನಲ್ಲಿರುವಂಥ ಸ್ಫೋಟಕ ಬ್ಯಾಟ್ಸ್ಮನ್ಗಳು ಆ ರನ್ ನೂರ ತೊಂಬತ್ತಾರು ರನ್ ಹೊಡೆದ್ರಲ್ವಾ, ಅದೇ ಗೆಲುವಿಗೆ ತುಂಬ ಮೇನ್ ರೀಸನ್ ಆಗಿತ್ತು. ಮೂರನೇ ಕಾರಣ, ಭುವನೇಶ್ವರ್ ಮತ್ತು ಜೋಸ್ ಹಸಲ್ವುಡ್ ಅವರು ಯಾವ ಥರ ಬೌಲಿಂಗ್ ಮಾಡ್ತಾಯಿದ್ರು ಅಂದರೆ, ಸ್ಟಾರ್ಟಿಂಗಲ್ಲಿ ಬಂದಂಥ ನಾಲ್ಕೈದು ಜನರಿಗೆ ಸ್ಟೇಡಿಯಮ್ಮಲ್ಲಿ ನಿಲ್ಲೋದಕ್ಕೆ ಅವರು ಅವಕಾಶ ಕೊಡ್ತಾ ಇರಲಿಲ್ಲ. ಅವ್ರು ಮಾಡುವಂಥ ಬಾಲಿಂಗ್ ಟೆಕ್ನಿಕ್ಸು, ಅವರು ಬಾಲ್ನ ಟಚ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಫೋರ್ ಬಿಟಾಕಿ ಅವರು ಒನ್ ಟೂ ಈ ಥರದ ಸಿಂಗಲ್ ರನ್ಸ್ ಕೂಡ ತಗೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಬಂದವರೆಲ್ಲರೂ ಕಟಾಕುಟಿ ಮಾಡಿ ಲಾಸ್ಟಿಗೆ ಅವ್ರ ಕೈನಲ್ಲಿ ಮಾಡೋದಕ್ಕಾಗದೆ ಹಾಗೆ ಹೋಗೋರು. ಇದ್ರ ಮಧ್ಯದಲ್ಲಿ ರಚಿನ್ ರವೀಂದ್ರ ಆತ ಒಂದು ಕೆಲವೊಂದು ಓವರ್ಗಳು ಜೊತೆ ಆಟ ಆಡಿ ಆತ ಒಂದು ಪಾರ್ಟ್ನರ್ಶಿಪ್ ಸ್ಟ್ಯಾಂಡ್ ಅಪ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ದ. ಆದರೆ ಈ ಭುವನೇಶ್ವರ್, ಜೋಸ್ ಹಜಲ್ವುಡ್ ಅಟ್ಯಾಕ್ಗೆ ಅವ್ರ ಕೈನಲ್ಲಿ ಸ್ಟ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ. ಇನ್ನು ಹದಿಮೂರನೇ ಓವರಲ್ಲಿ ಯಶ್ ದಯಾಳ್ ಬೌಲಿಂಗ್ ಮಾಡೋದಕ್ಕೆ ಯಾವಾಗ ಬಂದೋ, ಆಲ್ರೆಡಿ ತುಂಬ ಸ್ಟ್ಯಾಂಡ್ ಆಗಿ ಸಿಕ್ಕಾಪಟ್ಟೆ ರನ್ ಹೊಡಿತಾ ಇದ್ರಲ್ವಾ ರಚಿನ್ ರವೀಂದ್ರ, ಶಿವಮ್ ಡೂಬೆ. ಈತ ಎಷ್ಟು ಪವರ್ಫುಲ್ ಬ್ಯಾಟ್ಸ್ಮನ್ ಅಂದ್ರೆ, ಈತಗೆ ಸ್ವಲ್ಪ ಒಂದು ಸಣ್ಣ ಅವಕಾಶ ಸಿಕ್ಕರೆ ಸಾಕು, ಏಳೆಂಟು ಬಾಲಲ್ಲಿ ಮ್ಯಾಚ್ದು ಟರ್ನಿಂಗ್ ಪಾಯಿಂಟ್, ಸೋಲುವಂತ ಮ್ಯಾಚ್ನ ಗೆಲ್ಲೋ ಥರ ಮಾಡ್ಬಿಡ್ತಾನೆ. ಇವರಿಬ್ಬರಿಗೂ ಕೂಡ ಯಶ್ ದಯಾಳ್ ಮಾಡಿರುವಂಥ ಬೋಲ್ ಬೌಲಿಂಗ್ ಮುಂದೆ ಇವ್ರ ಕೈನಲ್ಲಿ ನಿಲ್ಲೋದಕ್ಕಾಗಿಲ್ಲ. ಕೊನೆಗೆ ಆರ್ ಸಿ ಬಿ ಅವರು ಗೆದ್ದೇ ಬಿಟ್ರು. ಈಗ ಹೇಳಿ, ಕೊನೆವರೆಗೂ ನಿನ್ನೆ ಮ್ಯಾಚ್ ಯಾರ್ಯಾರು ನೋಡ್ತಾ ಇದ್ರ, ಯಾರ್ಯಾರು ಪ್ರತಿಯೊಂದು ಬಾಲ್ನ ಎಂಜಾಯ್ ಮಾಡ್ತಾ ಇದ್ರ, ಇನ್ನು ಸ್ಟೇಡಿಯಂನಲ್ಲಿ ಯಾರ್ಯಾರು ಇದ್ರ, ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರ್ತಾರೆ.